ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ತಪ್ಪಿ ನೋಡಿದಡೆ ಮನದಲ್ಲಿ ಅಚ್ಚೊತ್ತಿದಂತಿದ್ದಿತ್ತು, ಇಪ್ಪೆಡೆಯ ವಿಚಾರಿಸಿ ನೋಡಿದಡೆ ಇಲ್ಲದಂತಾಯಿತ್ತು. ತೆಪ್ಪದ ಜಲದ ಪಾದಘಾತದಂತೆ ಕರ್ತೃತ್ವವೆಲ್ಲಿಯದೋ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ನಾವು ಸಂಸಾರವನ್ನು ಭ್ರಮೆಗೆ ಒಳಗಾಗಿ ಅವಲೋಕಿಸಿದರೆ ಅದೇ ಸತ್ಯವೆಂಬಂತೆ ನಮಗೆ ತೋರುತ್ತದೆ. ಅದನ್ನು ಜ್ಞಾನಭಾವದಿಂದ ನೋಡಿದರೆ ಅದು ಮಿಥ್ಯವೆನಿಸುತ್ತದೆ. ಜ್ಞಾನಿಯಾದವನಿಗೆ ಈ ಪ್ರಪಂಚ ಬರೀ ಭ್ರಮೆ ಎಂದು ಗೊತ್ತಿರುವುದರಿಂದ ತೆಪ್ಪದ ಮೇಲೆ ತೇಲುವವನ ಹೆಜ್ಜೆಗಳು ನೀರಿನಲ್ಲಿರದಂತೆ ಕರ್ಮ ಮತ್ತು ಕರ್ತೃತ್ವ ಭಾವಗಳು ಅವನಿಗಿಲ್ಲ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಇನ್ನೊಬ್ಬರ ತಪ್ಪನ್ನು ಹುಡುಕುತ್ತಾ ಕಾಲ ವ್ಯಯ ಮಾಡುವ ಬದಲು ಅದೇ ಸಮಯವನ್ನು ನಮ್ಮೊಳಗಿನ ದೌರ್ಬಲ್ಯ ಗುರುತಿಸಿಕೊಳ್ಳಲು ಉಪಯೋಗಿಸಬೇಕು. ಕಬ್ಬಿಣದ ನಾಶಕ್ಕೆ ಬೇರಾರೂ ಕಾರಣರಲ್ಲ, ಅದಕ್ಕೆ ಹಿಡಿವ ತುಕ್ಕೇ ಅದಕ್ಕೆ ಕಾರಣವಾಗುತ್ತದೆ. ಮನುಷ್ಯನ ನಾಶಕ್ಕೆ ಬೇರಾರೂ ಕಾರಣರಲ್ಲ, ಅವರ ಮನಸ್ಸೇ ಅದಕ್ಕೆ ಕಾರಣವಾಗಿದೆ. ಶರಣು ಶರಣಾರ್ಥಿಗಳು.